ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay ಒಂದು ಲೈಕ್ ಮಾಡಿ ನಾವು ಫುಲ್ ನೋಡಿ ಸ್ಕಿಪ್ ಮಾಡಿದ್ರೆ ಸಂಜೆ ಶುರು ಮಾಡಿದ್ದೀವಿ. ಇವತ್ತು ನಮ್ಮನೆಯವ್ರಿಗೆ ಹುಷಾರಿಲ್ಲ ಅಂತ ಇದ್ದಾರೆ. ಏನು ತಿಂದ್ರು ಏನೋ ಗೊತ್ತಿಲ್ಲ, ಹೊರಗಡೆ ಚೆನ್ನಾಗಿ ತಿನ್ಬಿಡೋದು ಗೈಸ್ ಆಡ್ಮೂಳೆನ, ಅದರಿಂದ ಹುಷಾರಿಲ್ಲ ಹಂಗೆ ಹಿಂಗೆ ಅಂತಾನೆ ಅವರೇ. ಮಧ್ಯಾಹ್ನ ಬಂದರು, ಡೈಲಿನೇನು ಓಟಿ ಇಲ್ಲ, ಮಧ್ಯಾಹ್ನ ಬರ್ತಾ ಇದ್ದಾರೆ. ಬನ್ರಿ ನೀವು ಬನ್ನಿ. ನೋಡಿ ಗೈಸ್, ಪಾಪ ಹೆಂಗಾಗ್ಬಿಟ್ಟಿದೆ.
ಏನಾಗಿದೆ ಗೊತ್ತಿಲ್ಲ ಗೈಸ್, ಜ್ವರ ಬಂದ್ಬಿಟ್ಟಿದೆ. ನನ್ನಿಂದ ಇವ್ರಿಗೂ ಟ್ರಾನ್ಸ್ಫರ್ ಆಗಿದೆ ಅದು ಜ್ವರ. ಹ್ಮ್ ಆಯ್ತು.
ಎತ್ತು
ಡಬ್ಲ್ಯೂ ಬರೀರಿ ಅಂದ್ರೆ ನಮ್ಮ ಮಗ ನೋಡಿ, ನಾವು ಬರೆಯಕ್ ಗೊತ್ತಿಲ್ಲ ಅಂತ ಎಲ್ಲ ಬರೀ ಡಬ್ಲ್ಯೂನೇ ಬರ್ದಿಕ್ಕಿದ್ದಾನೆ.
ಬಿಡದಲ್ಲಿ ಕಾಣ್ತಿರ್ತೀಯ ನೀನು, ಇಷ್ಟ ಇಟ್ಟಿದ್ಯಲ್ಲ.
ಕಾಣಿಸ್ತಾ ಇರ್ತೀನಿ.
ಹೌದಾ?
ಹೋಗ್ಬಿಟ್ಟು ಇಂಜೆಕ್ಷನ್ ತಗೊಂಡು ಮಾತ್ರೆ ತಗೊಂಡು ಬಂದಿದ್ದೀನಿ. ಸೊ ಅದ್ರ ಜೊತೆಗೆ
ನನಗೆ ತಲೆ ನೋವ್ತಿತ್ತು, ಒಂಥರ ಜ್ವರ ಬಂದಂಗೆ ಆಗಿತ್ತು ಮಧ್ಯಾಹ್ನನೇ.
ಇವಳಿಗೆ ಅಂತ ತಂದಿದ್ದೆ ಗೈಸ್, ಇದು ಮೂಗ್ ಕಟ್ಕೊಂಡಿದ್ದಾಗ ಹಾ ನಮ್ ನವಿ ಇದನ್ನ ಹೆಂಗೆ ಯೂಸ್ ಮಾಡೋಕೆ ಅನ್ನೋದು ಗೊತ್ತಿಲ್ಲದಲೇ ಡ್ರಾಪ್ಸ್ ಅನ್ಕೊಂಬಿಟ್ಟು ಹಿಂಗೆ ಹಾಕೊಂಡ್ಬಿಟ್ಟಿದ್ದಾಳೆ.
ಅವಾಗ
ಅದು ಉರಿ ಅಲ್ವಾ, ಇದು ಡ್ರಾಪ್ಸ್ ಅಲ್ಲ, ಇದು ಸ್ಪ್ರೇ.
ಗಂಟೊಳಗೆಲ್ಲ ಹೋಗುತ್ತೆ ಅದು, ಗಂಟ್ಲೆಲ್ಲ.
ಇದು ಹಿಂಗ್ ಮೂಗ್ ಇಟ್ಕೊಂಡ್ಬಿಟ್ಟು ಹಿಂಗ್ ಮಾಡ್ಬೇಕು ಹಿಂಗೆ, ಅದೊಂದು ಬರುತ್ತೆ.
ಆ ನನಗ್ ಗೊತ್ತಿರ್ಲಿಲ್ಲ ಗೈಸ್ ನನ್ಗದು. ನಾನೇನ್ ಮಾಡಿದೆ, ಡ್ರಾಪ್ ಅನ್ಕೊಂಡು ಅವ್ರು ಹೇಳಿದ್ರು ಸ್ಪ್ರೇ ಅಂತ. ಇದೇನು ಸ್ಪ್ರೇ ತರ ಇಲ್ಲ, ನಾನು ಹಿಂಗಿಂಗ್ ಅಂದ್ರೆ ಸ್ಪ್ರೇ
ಅಂದ್ರೆ ಸ್ಟಾರ್ಟಿಂಗ್ ಓಪನ್ ಮಾಡಿದಾಗ ಹಿಂಗ್ ಜೋರಾಗಿ ಅದು ಬೇಕು, ಅವಳಿಗೆ ಗೊತ್ತಾಗಿಲ್ಲ ಅದು.
ಅಲ್ಲ. ನನಗ್ ಏನ್ ಅನ್ಕೊಂಡೆ ಗೊತ್ತಾ, ಡ್ರಾಪ್ ಅನ್ಕೋಬಿಟ್ಟೆ.
ಹಿಂಗೆ ಡ್ರಾಪ್ಸ್ ಅನ್ಕೊಂಡ್ಬಿಟ್ಟು
ಆಮೇಲೆ ಅದು ಇವಾಗ ಸ್ಪ್ರೇ ಅಂದ್ಮೇಲೆ ಹಿಂಗ್ ಅಮ್ಕಿದ್ರೆ ಸ್ಪ್ರೇ ತರ ಅದು.
ಹಂಗ ಅನ್ಕೊಂಡ.
ಹ್ಮ್ ಇದೇನಿದು ಹಿಂಗೈತಲ್ಲ, ಹೆಂಗ್ ಸ್ಪ್ರೇ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗ್ಲಿಲ್ಲ. ಅದ್ರಿಂದ
ಇಂಜೆಕ್ಷನ್ ಕೊಡಿ ಅಂದ್ರೆ ಅವನು ಸೊಂಟು ಕೊಟ್ಬಿಡಿ ನನ್ಗೆ ಐಸನ್ ಡಾಕ್ಟರ್ ನೋವು ತಗೋತಾ ಇದ್ದೀನಿ ಜಾಸ್ತಿ. ಎರಡೆರಡು ಮಾತ್ರ ತಗೊಂಡಿದ್ದೀನಿ, ಅಷ್ಟೇನ್ ಫುಲ್ ಹುಷಾರಿಲ್ಲ ಅನ್ನಂಗಿಲ್ಲ.
ಚೂರ್ ಇದ್ದಾಗ್ಲೇ ತೋರ್ಸ್ಕೊಳ್ಳೋದು ಒಳ್ಳೇದು.
ನನ್ನಿಂದ ಬೇರೆಯವ್ರಿಗೆ ಮನೆ ಮಕ್ಳಿಗೆ ಹೆಂಡ್ತಿಗೆ ಆಗ್ಬಾರ್ದು ಅಂತ ಬೇಗ ಹೋದೆ.
ಹ್ಮ್
ಇಲ್ಲಾಂದ್ರೆ ಆಲ್ರೆಡಿ ಇವರು ಹುಷಾರಿಲ್ಲ, ಆಲ್ರೆಡಿ ಆಯ್ತಲ್ಲ ಸುಸ್ತು ಅಂತಿದ್ರೆ ಅದು ಯಾರಿಂದ ಬಂತೋ ಒಬ್ರಿಂದ ಒಬ್ರಿಗೆ ಬರುತ್ತೆ ಇದು ಜ್ವರಗಳು ಅಂದ್ರೆ. ಹಂಗೆ ನಂಗೂ ಯಾರಿಂದನೋ ಬಂದ್ಬಿಟ್ಟಿದೆ ಅಂತ ನನ್ನ ಅನಿಸಿಕೆ. ಸೊ ಸದ್ಯಕ್ಕೆ ಇವಾಗ ಮಾತ್ರೆ ತಗೊಂಡು ಇಂಜೆಕ್ಷನ್ ತಗೊಂಡು ಬಂದಿದ್ದೀನಿ, ಬೇಗ ಹುಷಾರಾಗಬೇಕು ಅಂತ.
ಹ್ಮ್ ಆಲ್ರೆಡಿ ಹುಷಾರಾಗಿದ್ರೆ ಗೈಸ್. ಇಷ್ಟು ಮಾತಾಡಿದ್ದಿಲ್ಲ ಮಧ್ಯಾಹ್ನದಿಂದ, ಸ್ವಲ್ಪ ಮನಿಕೊಂಡೇ ಇದ್ರು, ಎಲ್ಲ ಒಂಥರ ಇದಾಗಿದ್ರು. ಇವಾಗ ಒಂಚೂರು ಪರವಾಗಿಲ್ಲ, ಆಕ್ಟಿವ್ ಆಗಿ ಮಾತಾಡ್ಕೊಂಡವ್ರೆ, ಅದೇ ಖುಷಿ. ಮನೇಲಿ ಯಾರೋ ಮನಿಕೊಂಡ್ರೆ ತುಂಬಾ ಬೇಜಾರ್ ಅನ್ಸುತ್ತೆ. ನಾನ್ ಜ್ವರ ಬಂದ್ರು ನಾನ್ ಮಾತಾಡ್ತಾನೆ ಇರ್ಬೇಕು ಇವ್ರಿಗೆ, ಇಲ್ಲಾಂದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ.
ಆಯ್ ಮಾಡಿ, ಆಯ್ ಮಾಡಿ, ಆಯ್
ಆಯ್ ಆಯ್ ಆಯ್ ಆಯ್ ಆಯ್.
ಆಯ್ ಆಯ್.
ಇವತ್ತು ಸ್ನಾನನೇ ಮಾಡ್ದಿಲ್ಲ ಗೈಸ್ ಇವ್ರಿಗೆ, ಯಾಕೋ ನಂಗೂ ಆಗ್ತಿರ್ಲಿಲ್ಲ ಆಗ್ತಿರ್ಲಿಲ್ಲ.
ನಾನು ಹುಷಾರಿಲ್ವಲ್ಲ, ನಾನು ಮಾಡಿಲ್ಲ, ಯಾರು ಮಾಡಿಲ್ಲ, ಇವಾಗ ಸುಸ್ತಾಗ್ಬಿಟ್ಟಿದ್ವಿ. ಸೊ ಇವಾಗ ನಮ್ಮ ನವಿಯವರು ಅವರೇ ಕಾಳು ಪಲಾವ್ ಮಾಡ್ತಿದ್ರಂತೆ. ನನಗೇನೋ ತಿನ್ನಂಗೇ ಇಲ್ಲ, ಆದರೂ ಪರವಾಗಿಲ್ಲ ಮಾಡ್ತೀನಿ. ಬೆ ಅನ್ನ ಸಾಂಬಾರು ಮಾಡಿದ್ರೆ ತಿನ್ನಲ್ಲ ಅಂದ್ಬಿಟ್ಟು ಈ ಥರ ಐಡಿಯಾ ಓಡಿಸಿ ಮಾಡ್ತಾ ಇರೋದು.
ಅಂದ್ರೆ ಅನ್ನ ಸಾರು ನಾಳೆ ಸಾರು ನಾಳೆಗೆ ತಿನ್ ಇದ್ ಮಾ ಹೊಸದಾಗಿ ಮಾಡ್ಲೇಬೇಕಲ್ವಾ. ಇವಾಗ ಮಾಡಿದ್ರೆ ಸಾರ ಮತ್ತೆ ನಾಳೆನೂ ಮಾಡ್ಲೇಬೇಕಾಗತ್ತೆ ಅಂದ್ಬಿಟ್ಟು ನಾಳೆಗೆ ಅದೇ ಏನ್ ತಿನ್ನೋದು ಅಂದ್ಬಿಟ್ಟು ನಾಳೆ ಸಾರು ಮಾಡೋಣ, ಇವತ್ತು ಅವರೆಕಾಳು ಬಾತ್ ಮಾಡೋಣ, ಪಲಾವ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ.
ಮಾಡ್ತೀನಿ.
ಅದು ತುಂಬಾ ಈಸಿ ಅಲ್ವಾ, ಸಾರು ಅನ್ನ ಮುದ್ದೆಗಿಂತ ಇದು ಬೆಸ್ಟ್ ಅನ್ಸ್ತು ನನಗೆ. ಆಮೇಲೆ ನಂಗೂ ಆಯ್ತಿರ್ಲಿಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಂಡು ಮಾಡ್ಕೊಂಡು ಕೂತ್ಕೊಳ್ಳೋದು. ಇವಾಗ ಚೆನ್ನಾಗಿರೋದನ್ನ ಇಷ್ಟ ಆಗಿ ಚೆನ್ನಾಗಿ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಗೈಸ್.
ಗೈಸ್, ನೀವೆಲ್ಲ ಹೆಂಗ್ ಮಾಡ್ತೀರ ಹಂಗೆ ನಾನು ಮಾಡೋದು ಅನ್ಕೊಂಡಿದ್ದೀನಿ. ಆದ್ರೂ ಒಂದ್ಸಲ ತೋರಿಸ್ತೀನಿ.
ನಿಮ್ದು ಅಲ್ಲಿ ತೋರಿಸಿ ಹೆಂಗಿದೆ ಇವಾಗ ಹಾಕ್ಸಿರೋದು?
ಸುಮ್ಮನೆ ಬಿಡ್ರಿ,
ಫೇಸ್ಬುಕ್ಕಲ್ಲಿ ಒಬ್ರು ಕಮೆಂಟ್ ಹಾಕಿದ್ರು, ಅಲ್ಲಿ ಹಾಕ್ಸ್ಕೊಂಡಿದ್ದೀರಲ್ಲ ಅವಾಗಿಂದ ಏನು ನೋವಿಲ್ವ ಅಂತವ.
ಫುಲ್ ಝೂಮ್ ಮಾಡೋದು ನಂಗೆ ನಂಗೆ ಇಷ್ಟ ಆಗಲ್ಲ ಹಂಗೆ.
ಸೊ ನೋಡಿ ಗೈಸ್, ಅಲ್ಲಿ ಸಪ್ರೇಟ್ ದೊಡ್ಡ ದೊಡ್ಡ ಹಲ್ಲು, ಅಷ್ಟೇನು ಎಲ್ಲೋ ಕಲರ್ ಇಲ್ಲ, ವೈಟ್ ಕಲರ್ ಇದೆ.
ಅದೊಂಥರ ಎಲ್ಲೋ ಕಲರ್ ಕಾಣುತ್ತೆ ಗೈಸ್. ಇಲ್ಲ, ಅದೇ ಎಲ್ಲ ಕಲರ್ ಇದೆ.
ಹ್ಞೂ ಬಟ್ ಆ ಹಲ್ಲಲ್ಲಿ ಜಾಸ್ತಿ ಕಡಿಯುವಂಥದ್ದು, ಮಟನ್ ಮೂಳೆ ಕಡಿಯುವಂಥದ್ದೆಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಹ್ಮ್
ಸೊ ನೋವೇನಿಲ್ಲ. ಈ ಕಡೆದು
ಆಮೇಲೆ ಜಾಸ್ತಿ ತಿನ್ನಕ್ಕಾಗಲ್ಲ, ಒಂಥರ ನೋ ನೋ ಒಂಥರ ಬಿಗ್ದಂಗೆ ಆಗುತ್ತೆ.
ನೋವಾದಂಗೆ ಅನ್ಸುತ್ತಾ? ಹ್ಞೂ
ಈ ಕಡೆ ಜಾಸ್ತಿ ತಿನ್ಬೇಡ್ದು, ಈ ಕಡೆ
ಈ ಕಡೆ ಸಿಮೆಂಟ್ ಹಾಕಿ ಮುಚ್ಚಿದ್ರಲ್ಲ ಅದು
ಅದೇನಿಲ್ಲ, ಅಲ್ಲಿಗೆ ಹೋಗಿ ಕೂತ್ಕೊಳ್ಳುತ್ತೆ ಅವ್ರು ಮತ್ತೆ ಬಂದ್ ಮಾಡಿಸ್ಕೊಳ್ಳಿ ಅಂತಾನೆ ಸ್ವಲ್ಪ ಇದಾಗ್ಬಿಟ್ಬಿಟ್ಟವ್ರೆ ಗೈಸ್.
ಡಾಕ್ಟ್ರುಗಳು ಅಷ್ಟಲ್ವಾ, ಬರಲಿ ಅನ್ನೋದು ಇರ್ತಾರೆ.
ಹ್ಮ್ ಅದು ಏನಾಗುತ್ತೆ, ಊಟ ಎಲ್ಲ ಹೋಗಿ ಹೋಗಿ ಕೂತ್ಕೊಳ್ಳುತ್ತೆ.
ಮತ್ತೆ ಸಿಗಾಕೊಳತ್ತಾ?
ಅಣ್ಣ ಮೇಲ್ ಇರುತ್ತೆ, ಅದನ್ನ ತಕ್ಕೋಬೇಕು.
ಹ್ಞೂ
ನಾನೇನ್ ಮಾಡ್ಬಿಡ್ತೀನಿ, ನೀರ್ ಕುಡ್ದಿ ಫಸ್ಟ್ ಪಿನ್ನ ಇಲ್ಲಾಂದ್ರೆ ಕಡ್ಡಿ
ಡಾಕ್ಟ್ರ್ ಹೇಳಿದ್ದಾರೆ, ಯಾರೇ ಆಗಲಿ, ಯಾವರೇ ಎಷ್ಟೇ ಏಜ್ ಆಗಿರಲಿ, ಚಿಕ್ಕವರೇ ಆಗಲಿ ದೊಡ್ಡವರೇ ಆಗಲಿ, ಊಟ ಆದಮೇಲೆ ನೀವು ಕಾಫಿ ತಿಂಡಿನಾರ ತಿನ್ನಿ, ಕಾ ಊಟನಾರ ಮಾಡಿ, ಸ್ವೀಟೇ ತಿನ್ನಿ, ಏನಾರು ತಿನ್ನಿ, ಹಲ್ಲು ಚೆನ್ನಾಗಿರ್ಬೇಕಂದ್ರೆ ನೀರನ್ನು ಮುಕ್ಕಳಿಸಿ.
ಮುಗುಳಿಸಿ ನೀರ್
ಆವಾಗ ಹಲ್ಲು ಹಾಳಾಗಲ್ಲ.
ಹಾಳಾಗಲ್ಲ.
ಯಾವುದೇ ಇಂದು ಒಂದು ಕೀಟ ಕ್ರಿಮಿನಾಶಕ ಇದ್ರೂ ಹೋಗುತ್ತೆ.
ನಂದ್ ಅರ್ಧ ಮೂಳೆ ಕಡ್ದಿ ಕಡ್ದಿ ಕಡ್ದಿನೇ ಅರ್ಧ ಅಲ್ಲೆಲ್ಲ ಮುರಿದೋಗಿತ್ತು, ಚೂರ್ ಚೂರೇ ಮುರಿದೋಗುತ್ತೆ ಗೈಸ್ ನನ್ನಲ್ಲಿ, ಗಟ್ಟಿ ಇಲ್ಲ.
ಅಲ್ಲಿ ಚೆನ್ನಾಗಿರ್ಬೇಕು ಅಂದರೆ ಆ ಥರ ಮಾಡ್ಬೇಕು ಗೈಸ್. ಅಲ್ಲಿ ಚೆನ್ನಾಗಿರ್ಬೇಕು, ಇಲ್ಲಾಂದರೆ ಊಟ ತಿನ್ನೋಕ್ಕೆ ಆಗಲ್ಲ. ಅಲ್ಲಿ ಮುರಿದೋದ್ರೂ ನೋಡೋಕೆ ಚೆನ್ನಾಗಿ ಕಾಣಲ್ಲ. ಫೇಸ್ ಸ್ಮೈಲಿ ಫೇಸೇ ಮಾಡೋಕ್ಕಾಗಲ್ಲ, ಅಂದರೆ ಸ್ಮೈಲ್ ಮಾಡೋಕ್ಕೆ ಆಗಲ್ಲ, ಫೇಸ್ ಮುಚ್ಕೊಂಡೇ ಇರಬೇಕಾಗುತ್ತೆ ಹಿಂಗೆ.
ಅಲ್ಲ, ಇವಾಗಿಂದನೂ ಆಯ್ತೋ ಇದು. ಫಸ್ಟ್ ಹಳೆ ಕಾಲದಿಂದ ನಮ್ ತಾತ ಅವರೆಲ್ಲ ಇದ್ರು ಅವಾಗಿಂದನೂ.
ಅವಾಗೆಲ್ಲ ತಿಂಡಿಗಳು ಈ ಥರ ಫುಡ್ ಎಲ್ಲ ಇರ್ತಿರ್ಲಿಲ್ಲ, ಅಲ್ಲೆಲ್ಲ ಗಟ್ಟಿ ಇರೋ ಅವಾಗ ಮುರಿತಲ್ಲ.
ಅಲ್ಲ, ನಾನ್ ಹೇಳ್ತಿರೋದು ಅಲ್ಲ, ನಮ್ ತಾತಂಗ್ ಒಂದು ಅಲ್ಲಿರ್ಲಿಲ್ಲ ಗೈಸ್, ನಮಗೆ ಬುದ್ಧಿ ಬಂದಾಗಿಂದ ನೋಡಿದೀನಿ.
ಅಂದರೆ ಇವಾಗ ಮುರಿದೋಗಿದ್ದಾವೆ. ನಿಮ್ಮ ತಾತಂದು ಏನು ಗೊತ್ತಾ ಪ್ರಾಬ್ಲಮ್ಮು, ಟೀ ಚೆನ್ನಾಗಿ ಕುಡ್ದಿರ್ತಾರೆ, ಸ್ವೀಟು ಕುಡ್ದು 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 ಹಲ್ಲುಗಳೆಲ್ಲ ಡ್ಯಾಮೇಜ್ ಆಗ್ತವೆ.
ಹ್ಮ್ ಆಹಾ, ನಮ್ ತಾತಂಗೆ ಆಕ್ಸಿಡೆಂಟ್ ಆದಾಗ ಹೋಗಿದ್ದಂತೆ.
ಹಾಂ ಕರೆಕ್ಟು. ಆಕ್ಸಿಡೆಂಟ್ ಆದಾಗೂ ಹೋಗಿರೋ ಮತ್ತೆ ಹಾಕ್ಸ್ಕೊಳಕ್ಕೋಲ್ವಾ. ಏನು ಗೊತ್ತಾ, ಒಂದು ಹಲ್ಲು ಹೋಯ್ತು ಅಂದರೆ ಎಲ್ಲ ಹಲ್ಲು ಡ್ಯಾಮೇಜ್ ಆಗಕ್ಕೆ ಶುರು ಆಗುತ್ತೆ.
ಹ್ಮ್
ಆ ಹಲ್ಲಿಂದ ಬೇರೆ ಹಲ್ಲಿಗೆ ನೀವು ಅಗೀತೀರಲ್ಲ, ಆವಾಗ ಬೇರೆ ಪಕ್ಕದಲ್ಲಿಂದ ಅಗೀತೀರ, ಆ ಹಲ್ಲು ಬಿಡ್ತೀರಾ. ಸೊ ಅದರಿಂದ ಹಂಗೆ ಲೂಸಾಗಿ ಲೂಸಾಗಿ ಎಲ್ಲ ಹಲ್ಲು ಬಿದ್ದೋಗ್ತವೆ.
ನಮ್ ತಾತ ರೊಟ್ಟಿ ತಿನ್ನೋರು, ಎಲ್ಲ ತಿನ್ನೋರು, ಹ್ಞೂ ಚಿಕನ್ನು ಎಲ್ಲ ತಿನ್ನೋರು.
ಅಲ್ಲಿಲ್ಲ ಅಂದ್ರೆ ತಿಂತಾ ಇದ್ರಲ್ಲ, ನಮ್ಮ ಫ್ಯಾಕ್ಟ್ರಿಲಿ ಒಬ್ರಿದ್ರು, ಅಲ್ಲಿಲ್ಲ ಅಂದ್ರೆ ಒಂದೇ ಒಂದು ಚಕ್ಲಿ ಕೊಟ್ರಷ್ಟೇ ತುಂಬ ಗಟ್ಟಿ ಇರೋವು, ಬಾಯಲ್ಲಿ ಇಟ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ಅದನ್ನು ಮೆತ್ತಗೆ ಮಾಡ್ಕೊಂಬಿಟ್ಟು
ಅದ್ ಹೆಂಗ್ ತಿನ್ ಹಾ ಹ್ಞೂ ಅದ್ ಹೆಂಗ್ ತಿನ್ನೋರು, ನಮ್ಗೆ ಅಲ್ಲಿದ್ದನು ಅಲ್ಲೋಗನ ಅಂತ ಅಂತೀವಿ.
ಅವರು ಇವು ಹಸಿಡು ಅನ್ನೋದು ಇರುತ್ತಲ್ಲ, ಅದೆಲ್ಲ ಗಟ್ಟಿಗಾಗ್ಬಿಟ್ಟಿರುತ್ತೆ ತಿಂದು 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 ತಿಂದು. ಅದರಿಂದ ಸೊ ನಾನು ತುಂಬ ಜನ ನೋಡಿದ್ದೀನಿ, ಅಭ್ಯಾಸ ಆಗ್ಬಿಟ್ಟಿರ್ತೆ ಅವ್ರಿಗೆ.
ಆದ್ರೆ ನಮ್ಮ ಅಮ್ಮ ಮಾತ್ರ ನಮ್ ತಾತಂಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ನಮ್ಮ ಅಮ್ಮಂಗ್ ಗೊತ್ತಾಗೋದೇನೋ, ಏ ಹೌದು ಅಡ್ಜಸ್ಟ್ ಆಗೋದ್ರೆ ನಮ್ಮ ಅಮ್ಮ ಹಂಗೆ ಮಾಡ್ಕೊಡೋದು ಚೆನ್ನಾಗಿರುತ್ತೆ ನಮ್ ತಾತ.
ಹ್ಞೂ ಸೊ ಒಂದು ಹಲ್ಲು ಹೋಗ್ತಿದ್ದಂಗೆ ಕಟ್ಟಿಸ್ಕೊಳ್ಳೋದು ಬೆಟರ್ ನನ್ನ ಪ್ರಕಾರ. ಹದಿನೆಂಟು ವರ್ಷ ತನಕ ಏನು ಕಟ್ಟೋಕ್ಕೋಗಲ್ಲ, ಬೆಳ್ಕೊತಾವಲ್ವ.
ಹ್ಮ್ ಹೌದು, ಹದಿನೆಂಟು ವರ್ಷದ ಗಂಟ ಬೆಳ್ಕೊಳತ್ತ
ಸೊ ಆಮೇಲೆ ಅದೆಷ್ಟೋ ವರ್ಷಕ್ಕಂಟ ಬೆಳೀತಾವೆ, ಹನ್ನೆರಡು ವರ್ಷಕ್ಕಂಟ ಏನೋ ಬೆಳೀತವೆ. ಹದಿನೆಂಟು ವರ್ಷ ಆಗೋ ತನಕ ಹಲ್ಲನ್ನ ಕಟ್ಟೋಕೆ ಹೋಗಲ್ಲ ಡಾಕ್ಟ್ರುಗಳು ಯಾವುದು, ಹದಿನೆಂಟು ವರ್ಷ ಆಗಬೇಕು. ಸೊ ಇವಾಗ ನಮ್ಮ ನವೀದ್ ಕಟ್ಸಿದ್ದೀವಿ, ಕಟ್ಸಿಲ್ಲ, ಕ್ಯಾಪ್ ಹಾಕ್ಸಿರೋದಷ್ಟೇ. ಇವಾಗೆಲ್ಲ ಕ್ಯಾಪೇ ಆಲ್ಮೋಸ್ಟ್ ಎಲ್ಲ. ಅಕಸ್ಮಾತ್ ನಿಂದು ಅಲ್ಲಿ ಬಿದ್ದೋದ್ರೂ ಅಷ್ಟೇ ಅವ್ರು ಏನು ಮಾಡ್ತಾರೆ ಹೇಳು?
ಒಂಥರ ಹಿಂಗ್ ಹೋಗ್ಬಿಟ್ಟಿದೆ ಬೀಳುತ್ತೆ ಕೈ ಮೇಲೆ.
ಹ್ಮ್
ಅಲ್ಲಿಗೊಂದು ಪಿನ್ ಹಾಕ್ಬಿಟ್ಟು ಒಂಥರ ಮಳೆ ಥರ ಬರುತ್ತೆ, ಅದ್ರ ಮೇಲೆ ಕ್ಯಾಪ್ ಹಾಕ್ತಾರೆ.
ಒಂಥರ ಮಾಡ್ಬಿಟ್ಟು ಕ್ಯಾಪ್ ಹಾಕ್ತಾರೆ.
ಹಾಂ, ನಿಜವಾಗ್ಲೂ ಮಾಡೋದೇ ಡಾಕ್ಟ್ರುಗಳು ಹಂಗೆ. ಇವಾಗ ನಿನಗೆ ಹೆಂಗೆ ಕ್ಯಾಪ್ ಹಾಕಿದ್ರೆ ಹಂಗೆ ಕ್ಯಾಪ್ ಹಾಕ್ತಾರೆ.
ಅಂದ್ರೆ ಬಿಚ್ಚೋದು ಹಾಕೋದು ಮಾಡೋದು.
ಅದು ವೇಸ್ಟ್ ಅದು ಯಪ್ಪ, ಅದು ಅದರಷ್ಟು ನರಕ ಇನ್ನೊಂದಿಲ್ಲ. ತೆಗಿಯೋದು ಬಿಚ್ಚೋದು. ನಾನು ನಮ್ಮ ಫ್ಯಾಕ್ಟ್ರಿಯಲ್ಲೆಲ್ಲ ಹಾಕ್ಸ್ಕೊಂಡವ್ರೆ ಮಾತಾಡ್ತಿರ್ತಾರೆ, ಹಂಗೆ ಆಚೆ ಬಂದ್ಬಿಡುತ್ತೆ ಅದು.
ಹೌದಾ?
ಹ್ಞೂ, ಒಂದ್ಸಲ ಲೂಸ್ ಆಗ್ಬಿಟ್ರದು ಅಂದರೆ ಒಂದಲ್ಲಿ ಬಿದ್ದೇ ಇರುತ್ತಲ್ಲ, ಒಂದು ಸ್ವಲ್ಪ ಫಿಟ್ ಆಗಿರುತ್ತೆ. ಎರಡು ಮೂರು ಒಂದೇ ತವ ಹಾಕೊಂಡ್ಬಿಟ್ರೆ ತುಂಬ ಕಷ್ಟ. ಸೊ ನಮ್ಮ ನವಿ ಅಲ್ಲೂ ಚೆನ್ನಾಗಿದೆ ಗೈಸ್ ಇವಾಗ.
ನಾನು ಯಾವಾಗ್ಲೂ ಗೊರ್ಗುಂಡ್ಲಿಗೆ ಹೋದಾಗ ಊಟ ಮಾಡ್ಬೇಕಾದ್ರೆ ಯಾರ್ದೋ ನೋಡಿದ್ದೆ, ಅವ್ರು ಬಿಚ್ಚಿಟ್ಬಿಟ್ಟು ಊಟ ಮಾಡ್ತಿದ್ರು.
ಹ್ಞೂ ಹಾಂ ತಿಂತಾರೆ ಹೌದು. ಅಂದರೆ ತುಂಬ ಅಲ್ಲಿ ಬಿದ್ದಿರ್ತಾವಲ್ಲ, ಒಂದು ಡಬ್ಬಕ್ಕೆ ಹಾಕಿಟ್ಟಿರ್ತಾರೆ.
ಆಮೇಲಿಂದ ಅದನ್ನ ನೀರಲ್ಲಿ ಹಿಂಗ್ ತೊಳ್ಕೊಂಡು ಮತ್ತೆನೆ ಹಾಕೋತವ್ರೆ, ಒಂಥರ ಅನ್ಸುತ್ತೆ ನೋಡ್ಬೇಕಾರೆ ಅದನ್ನ. ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಅವ್ರ ಪ್ರಾಬ್ಲಮ್. ಇವಾಗ ನನಗೆ ಹೆಂಗ್ ಈ ತರ ಪ್ರಾಬ್ಲಮ್ ಐತೆ ಅದೇ ತರ.
ಹ್ಞೂ ಸೊ ಬನ್ನಿ ಇವಾಗ ನಮ್ಮ ನವಿಯವರು ಅಡುಗೆ ಮಾಡ್ತಾರೆ.
ಆದ್ಮೇಲೆ ಊರ್ ಹೋದಾಗ ಇನ್ನೊಂದ್ಸಲಿ ಅದೇನೋ ಊದಿಸ್ತಿದ್ರಲ್ಲ, ಹಂಗೆ ಊದಿಸ್ಕೋಬೇಕು. ಈ ಕಡೆ ಅಲ್ಲಿ ನೋವು ಬಂದ್ಬಿಡುತ್ತೆ ಮೇಲೆಲ್ಲ ಅನ್ಕೊಂಡಿದೀನಿ. ನಮ್ಮನೆಯವ್ರಿಗೆ ಅಡ್ಗೆ ಬಗ್ಗೆ ತೋರಿಸ್ತೀನಿ ಬನ್ನಿ ಅಂತ ಮಾತಾಡಕ್ಕೆ ಇಟ್ಕೊಂಡಿದ್ವು. ಇವ್ರು ಏನೇನೋ ಕತೆ ಹೇಳ್ಬಿಟ್ರು, ನಿಮ್ಮಲ್ಲಿ ತೋರಿಸಿ ಅದು ತೋರಿಸಿ ತೋರಿಸಿ ಅಂತ.
ಅಲ್ಲಿ ಫೇಸ್ಬುಕ್ಕಲ್ಲಿ ಒಬ್ರು ಕಮೆಂಟ್ ಹಾಕಿದ್ರು ಹೆಂಗಿದೆ ಅಂತ. ಅದಕ್ಕೆ
ನೋಡಿ ಗೈಸ್, ಸೋಂಕಾಳು, ಚಕ್ಕೆ, ಲವಂಗ, ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಫಸ್ಟ್ ಒಗ್ಗರಣೆಗೆ ಹಾಕೊಳ್ಳೋಕ್ಕೆ. ಈರುಳ್ಳಿನೂ ಆಲೂಗೆಡ್ಡೆ ನಂಗೆ ಇಷ್ಟ, ಅದಕ್ಕೋಸ್ಕರ ಒಂದೆರಡು ಹಾಕೋತಾ ಇದ್ದೀನಿ ಅಷ್ಟೇನೆ. ನಮ್ಮನೆಯವ್ರಿಗೆ ಇಷ್ಟ ಇಲ್ಲ, ಹಂಗಾದ್ರೂ ನಾನು ಹಾಕೊಂಡು ತಿನ್ನಲೇಬೇಕು. ಆಮೇಲೆ ಟೊಮೊಟೊ, ಮೆಂತ್ಯ ಸೊಪ್ಪು, ಮತ್ತು ಇದು ಒಂಥರ ಎಲ್ಲ ಪೌಡ್ರ್ ಮಿಕ್ಸೆಡ್ ಹಾಕೊಂಡಿದ್ದೀನಿ.
ಗರಂ ಮಸಾಲ,
ಗರಂ ಮಸಾಲ ಮತ್ತು ಚಿಕನ್ ಪೌಡರು, ಧನಿಯಾ ಪುಡಿ ಅದೆಲ್ಲ ಹಾಕೊಂಡಿದ್ದೀನಿ.
ಧನ್ಯ,
ಆಮೇಲಿಂದ
ಮೇನ್ ಇಂಗ್ರೀಡಿಯೆಂಟ್ಸು ಅವರೆಕಾಳು.
ಅವರೆಕಾಳು, ಆಮೇಲೆ ಇದಕ್ಕೆ ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲಿಂದ ಕೊತ್ತಂಬರಿ, ಪುದೀನ, ಅದಕ್ಕೂ ಚಕ್ಕೆ ಲವಂಗದ್ದು ಹಾಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಕೊಂಡಿದ್ದೀನಿ.
ಸೊ ಜೊತೆಗೆ
ಅದು ಮೆ ಕಸ್ತೂರಿ ಮೆಂತ್ಯ. ಈ ಮೆಂತ್ಯ ಹಾಕೊಂಡ್ರು ನಂಗೆ ಕಸ್ತೂರಿ ಮೆಂತ್ಯ ಹಾಕೋಬೇಕು ಅನ್ಸುತ್ತೆ, ಅದಕ್ಕೋಸ್ಕರ ಹಾಕೋತೀನಿ. ಇಷ್ಟೇ ಗೈಸ್, ಇಷ್ಟೇ. ಇಷ್ಟು ಹಾಕ್ಬಿಟ್ಟು ಅಕ್ಕಿ ಹಾಕಿದ್ರೆ ಉಪ್ಪು ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ಬಿಟ್ಟು ತಿಂತಾ ಇರೋ, ಅಷ್ಟು ವಿಷ ಹೋಗಿಸ್ಬಿಟ್ಟು ತಿಂತಾ ಇರೋ ಸೂಪರಾಗಿರುತ್ತೆ ಗೈಸ್. ಅವತ್ತು ಒಂದೂವರೆ ಕಪ್ ಹಾಕಿದ್ದೆ ಗೈಸ್, ಫುಲ್ ಕಲೆ ಐತೆ. ಚೆನ್ನಾಗಿದೆ ಚೆನ್ನಾಗಿದೆ ನಾವೇ ಮಾಡಿಸ್ಬಿಟ್ರು.
ಸ್ವಲ್ಪ ಮಾಡಿ ಇವತ್ತು, ನನಗೆ ಜಾಸ್ತಿ ತಿನ್ನಬೇಕು ಅನ್ನಿಸ್ತಾ ಇಲ್ಲ,
ಯಾಕೆಂದ್ರೆ ಸಂಜೆ ತಾನೇ ರೊಟ್ಟಿ ತಿಂದಿದ್ದೀವಿ ಮಾಡ್ಕೊಂಡು.
ತಿಂದಿದ್ದೀವಿ.
ಇವ ಹೇಳ್ತಿದ್ದಲ್ಲ ನೀನು,
ಅಬ್ಬನ ಬಾಬುಗೆ ಮಾಲೆ, ಅಮ್ಮಂಗೂ ಮಾಲೆ,
ಹಾ
ಹ್ಞೂ
ನಂಗೆ ಮಾಲೆ.
ಏನ
ಇವಿಲ್ಲನೆ.
ವಿಡಿಯೋನ ಮಾಡಿಲ್ವಂತೆ ಗೈಸ್. ಫಸ್ಟೇ ಕ್ಲೀನಾಗಿ ಹೇಳ್ತಾನೆ, ನಾವು ಮತ್ತೆ ಕೇಳಕ್ ಹೋದ್ರೆ ಹೇಳಲ್ಲ ಗೈಸ್, ಹಿಂಗೆ ಹಿಂಗೆ ಮತ್ತೆ ಅಂತ ಹೇಳ್ತಾ ಇರ್ತಾನೆ.
ಏನಪ್ಪ ಅಂದರೆ ಪಾಪನ್ ತೋರಿಸ್ದೆ ನನ್ನ ತೋರಿಸಿಲ್ಲ ಅಂತ ಕೇಳ್ದ.
ಹಾ
ಆಯ್ತು ಕಣ ಹೇಳು ಮತ್ತೆ ಅಂದರೆ ಅಮ್ಮನ್ ತೋರಿಸ್ದೆ ಪಾಪನ್ ತೋರಿಸ್ದೆ.
ಅದನ್ನು ಗಂಟು ಗಂಟೆ ಹೇಳ್ತಾನೆ. ಫಸ್ಟ್ ಹೆಂಗೆ ಹೇಳ್ದೆ, ಎಷ್ಟು ಕ್ಲೀನಾಗಿ ಹೇಳ್ದೆ ಗೊತ್ತಾ ಗೈಸ್?
ಇನ್ನೊಂದೇನು ಗೊತ್ತಾ, ನಮ್ಮ ದಿವ ಹಂಗೆ ಮಾತಾಡೋದನ್ನೇ ಇಷ್ಟಪಡ್ತಾರೆ, ತದ್ಲು ಮಾತಾಡ್ತಾನಲ್ಲ ಅದೇ ಇಷ್ಟ ನಮ್ಮ ಜನಗಳಿಗೆ.
ಹೌದಾ? ಆ ಫಸ್ಟ್ ಎಷ್ಟು ಕ್ಲೀನಾಗಿ ಹೇಳ್ತಾನೆ, ಇದೇ ಮತ್ತೆ ಕೇಳೋದು ಹಿಂಗಂತಾನಲ್ಲ ಅಂತ ಅನ್ಸುತ್ತೆ ನನಗೆ.
ಹ್ಞೂ ದಿವಾ ಹಾಯ್ ಮಾಡಿ ಎಲ್ಲರಿಗೂ.
I
so video ನೋಡ್ತಿರೋ ಪ್ರತಿಯೊಬ್ಬರು ಹೇಳು, ನಾನು ಹೇಳ್ಕೊಟ್ಟಂಗೆ
ಇವೆಲ್ಲ ನೋಡಿದ
ಪ್ರತಿಯೊಬ್ಬರು
ವೇದದು
ಲೈಕ್ ಮಾಡಿ,
ಬೇಗ ಮಾಡಿ, ನಂಗೂ ಅಂತ
ನನಗೋಸ್ಕರ ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ.
Thank you, ಧನ್ಯವಾದಗಳು.
Thank you.
ಇವನಿಗೆ ನಗು ಬಂದ್ಬಿಡ್ತು ಗೈಸ್. ಓಕೆ,
ಅಂದ್ರೆ ನಮ್ಮ ದಿವನಲ್ಲೂ ಚೆನ್ನಾಗಿದೆ ಗೈಸ್, ಸ್ಟ್ರೈಟ್ ಆಗಿ. ನಮ್ ಖುಷಿಯಲ್ಲೂ ಚೆನ್ನಾಗೇ ಇಲ್ಲ ಗೈಸ್. ಇಲ್ಲಿ ಇಲ್ಲೆಲ್ಲ ಗ್ಯಾಪು, ಇಲ್ಲೆಲ್ಲ ಗ್ಯಾಪ್ ಐತೆ.
ಗ್ಯಾಪು.
ಅಂದ್ರೆ ನನ್ಗ ಅನ್ಸುತ್ತೆ ಆ ಬಿದ್ದುಟ್ಟಾದ್ಮೇಲೆ ಅವ್ನ್ ಚೆನ್ನಾಗ್ ಬರುತ್ತೆ, ಇವ್ನ್ ಚೆನ್ನಾಗ್ ಬರಲ್ಲ ಅಂತ ಅನ್ಸುತ್ತೆ.
ಹ್ಞೂ ಇಲ್ಲ, ಬ್ರಷ್ ಮಾಡೋದು ಚೆನ್ನಾಗಿ ಅಭ್ಯಾಸ ಮಾಡಿಸಿದ್ರೆ ಹಲ್ಲುಗಳೆಲ್ಲ ಚೆನ್ನಾಗಿ ಬೆಳೀತವೆ. ಸ್ವೀಟ್ ಕೊಡಬಾರ್ದು ಮೇಯ್ನ್ ಮಕ್ಕಳಿಗೆ, ಹಲ್ಲು ಹಾಳಾಗ್ಬಿಡ್ತವೆ.
ಹ್ಮ್
ಚಾಕ್ಲೇಟ್ ತಿನ್ಸೋದ್ರಿಂದನೇ ಬೇಗ ಹಲ್ಲು ಹಾಳಾಗೋದು.
ನಾನು ಯಾರೋ ವಿಡಿಯೋ ನೋಡ್ದೆ, ಅವ್ರ ಮಗ್ಳದ್ರಲ್ಲಿ ಎಲ್ಲ ಫುಲ್ಲು ಉಳ್ಕೊ ಉಳ್ಕೊ ಅಲ್ಲೂ ಫುಲ್ಲು ಯಪ್ಪ ಹಂಗಾಗುತ್ತ ಅಂತ ಅನ್ಸ್ಬಿಡ್ತು.
ಹ್ಞೂ ಹ್ಞೂ ಹೌದು, ಚಾಕ್ಲೇಟ್ ತಿನ್ನೋದ್ರಿಂದ ಹಂಗಾಗುತ್ತೆ.
ಆಮೇಲೆ ಅವ್ರು ಯಾಕೆ ಕೊಟ್ರು ಅಂತಾನು ಅನ್ಸ್ತು.
ಹಾಯ್ ಖುಷಿ, ತರಲೆ ಕೆಲಸ ಮಾಡಬೇಡ ನೀನು, ತರಲೆ ಪುಟ.
ನಾನ್ ನೋಡಿ ಇಲ್ಲಿ ಕಾಯಿ ಬಿಟ್ಬಿಟ್ಟಿದೆ.
ನೋಡಿ ಗೈಸ್, ಒಂದು ಕುಕ್ಕರ್ ಇಟ್ಬಿಟ್ಟು ಒಂದೇ ಒಂದು ಎರಡು ಸ್ಪೂನ್ ಆಯಿಲ್ ಹಾಕಿದ್ದಾರೆ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಸೊ ಇವಾಗ ಚಕ್ಕೆ ಲವಂಗ ಸೋಂಪು ಹಾಕ್ತಾಯಿದ್ದಾರೆ. ಹಸಿರು ಮೆಣಸಿಗೆ ಹಾಕಲ್ಲ ನೀವು? ರುಬ್ಬಿದ್ದೀರಾ?
ಹ್ಮ್
ಅದು ರುಬ್ಬಕ್ಕೆ ಹಾಕೊಂಡಿದ್ದೀರಾ?
ಹಸಿಮೆಣ್ಸಿನ್ಕಾಯಿನ ರುಬ್ಬಕ್ ಹಾಕಿದೀನಿ.
ಹ್ಞೂ ಓಕೆ. ಕಸ್ತೂರಿ ಮೆಂತೆ ಜಾಸ್ತಿ ಹಾಕಿದ್ರೆ ಈ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಏನು ಮಗನೇ ಹೇಳ್ದಲ್ಲ, ಕರೆಕ್ಟಾಗಿ ಕೂಚು.
ಬೇಗ ಊಟ ಮಾಡಿಕೊಡು.
ಬೇಗ ಊಟ ಮಾಡ್ಬಿಟ್ಟು ಕೊಡ್ಬೇಕಾ? ಅದು ಊಟ ಮಾಡ್ಬಿಟ್ಟಲ್ಲ ಮಗನೇ, ಅಡುಗೆ ಮಾಡ್ಬಿಟ್ಟು ಕೊಡಿ ಅಂತ ಬೇಕು.
ಅಡ್ಗೆ ಮಾಡ್ಬಿಟ್ ಕೊಡು ಅನ್ಬೇಕು. ಊಟ ಅಂದ್ರೆ ನಾವು ತಿನ್ಬಿಟ್ ಕೊಡಕ್ಕಾಗತ್ತಾ?
ನಿನ್ನೆ ಹಸಿರು ಮೆಣಸಿಕಾಯಿ ಮರ್ತೋಯ್ತಾ? ಕಣ್ಣಿಗೆ ಇಟ್ಕೊಂಡಿದ್ದು ಮರ್ತೋಯ್ತಾ ಮಗನೇ? ಕಣ್ಣು ಹೆಂಗ್ ಉರಿತಿತ್ತೇಳು? ಕಸ್ತೂರಿ ಮೆಂತೆ ಬಿಡೋದು. ಸೊ ನೋಡಿ ಗೈಸ್, ಇವಾಗ ಈರುಳ್ಳಿ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದಾರೆ. ಈರುಳ್ಳಿ ಫುಲ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ಗಂಟ ರುಬ್ ಅಲ್ಲ ಈ ಥರ ಫ್ರೈ ಮಾಡ್ಕೋಬೇಕು. ಏನು ಮಗನೇ,
ಬೇಗ ಮಾಡಿಕೊಡು.
ಹೇಗೆ
ಹೊಟ್ಟೆ.
ಹೊಟ್ಟೆ ಹಸಿತೈತಾ? ಹ್ಞೂ ಸರಿ, ಓಕೆ ಡನ್. ನೋಡಿ ಗೈಸ್, ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕೋತಾ ಇದ್ದಾರೆ. ಬೇಗ ಬೇಗ ಆಗೋಗ್ಬಿಡುತ್ತೆ ಅಂತ. ನಾವು ಮನೆಯವ್ರು ಒಂದು ಕಪ್ ಅಲ್ವಾ, ಬೇಗ ಆಗ್ಬಿಡುತ್ತೆ. ನೋಡಿ ಗೈಸ್, ಟೊಮೊಟೊ ಹಾಕಿದ್ಮೇಲೆ ಅವರೆಕಾಳು ಮತ್ತು ಪುಡಿ ಎಲ್ಲ ಹಾಕಿದ್ದಾರೆ, ಖಾರ ಎಲ್ಲ ಹಾಕ್ಬಿಟ್ಟು ಅವರೆಕಾಳು ಸ್ವಲ್ಪ ಹುರ್ಕೋಬೇಕು.
ಖಾರ
ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಂಡು ಚೆನ್ನಾಗಿರುತ್ತೆ, ಆಮೇಲೆ ಬೆಂದ್ಬಿಡುತ್ತೆ ಬೇಗ. ಇವಾಗ ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಾಕ್ಬಿಟ್ಟು ಒಂದೆರಡು ವಿಷಲ ಕುಗ್ಸಿದ್ರೆ ರೆಡಿ ಪಲಾವ್.
ಉಪ್ಪು ಹಾಕ್ಬೇಕು.
ಉಪ್ಪು ನೀವು ಹಾಕಿ. ನೋಡಿ ಗೈಸ್, ಇಲ್ಲಿ ಅಕ್ಕಿ ತೆಗ್ದಿಕ್ಕೊಂಡಿದ್ದಾರೆ, ತೊಳ್ಕೊಂಡು ಹಾಕ್ತಾರೆ ಇವಾಗ. ನಮ್ಮ ನವಿಗೆ ನೀರು ಬೇಕಂತ ಕುಡಿಯೋಕ್ಕೆ ನಾವೇ ಕುಡಿಸ್ಬೇಕಂತೆ.
ನೀವು ಕುಡಿಸ್ಬೇಡಿ, ನನಗೆ ಕೊಡಿ, ನಾ ಕುಡಿತೀನಿ.
ಇಲ್ಲ ಪ್ಲೀಸ್, ನಾನೇ ಕುಡಿಸ್ತೀನಿ.
ಯಪ್ಪ, ಬಟ್ಟೆ ಮೇಕೆಲ್ಲ ಚಲ್ತಾರೆ ಗೈಸ್, ಬೇಕು ಬೇಕು ಅಂತ.
ಹೌದಾ?
ಉಪ್ಪು ಜಾಸ್ತಿ ಆದ್ರೆ ಮೊಸರು ಗಂಟೆ ನೋಡಿ.
ಉಪ್ಪು ಯಾಕ್ರಿ ಜಾಸ್ತಿ ಹಾಕ್ತಿದ್ದೀರಾ? ಕಮ್ಮಿನೇ ಹಾಕ್ಬೇಕು ತಾನೆ.
ಅಲ್ಲಿ ಕ್ಲೀನ್ ಮಾಡಿಸ್ಕೋತೀನಿ ಅಂತಿದ್ರು ನಮ್ಮ ನವಿ, ಯಾಕೋ ಸುಮ್ಮನೆ ಆಗ್ಬಿಟ್ರು.
ಇನ್ನೊಂಚೂರು ಕೊಡಿ. ನಂದು ಅಲ್ಲಿ ಚೆನ್ನಾಗಿದೆ ಗೈಸ್, ಅದಕ್ಕೆ ಮಾಡಿಸ್ಕೊಳಕ್ ಹೋಗ್ಬೇಕು.
ನಾನು ಡಾಕ್ಟ್ರ್ ಹತ್ರ ಕೇಳಿದೆ, ಹಾಂ ಅಮ್ಮದು ಮಾಡಿಸ್ಕೋತೀನಿ ಅಂದರು. ಅವನಿಗೊಂಚೂರು ನೀರಂತ ಕೊಡಿ.
ನನಗೆ ಫಸ್ಟ್, ನನಗೆ ಫಸ್ಟ್, ನಿನಗೆ ಸೆಕೆಂಡು. ಹೆಂಗೆ
ಬೇಕಾ?
ಫಸ್ಟ್ ನಾನು ಚೆಲ್ಬಿಟ್ಟು ಕೊಡು ಅಂತ ಅದನ್ನು
ಅವನಿಗೇನು ಗೊತ್ತಾಗುತ್ತಾ?
ಗೊತ್ತಾಗಲ್ವಾ?
ಹ್ಞೂ ನೋಡಿ,
ನೋಡ್ರಿ ನೋಡ್ರಿ ಹೋಗಂತ ನನ್ ಕೈ ಎತ್ತುತ್ತಿರೋದ. ನನ್ ನಾನೇ ಫಸ್ಟ್, ನನಗೆ ಕೊಟ್ಟಿದ್ದ ಅದೇ ದೊಡ್ಡದಲ್ಲ ಅಪ್ಪ.
ಹೋಗೋನು ಖುಷಿ, ಹೋಗೋನು.
ಹೋಗ್.
ಅವಾಗಲೇ ಸಖತ್ತಾಗಿತ್ತು ಗೈಸ್. ಪಕ್ಕದ ಮನೆ ಒಂದು ಹುಡುಗಿ ಬಂದಿತ್ತು, ಅದ್ರ ಮೇಲೆ ಏನು ಆಟ ಮಾಡ್ತಾ
ಹ್ಞೂ ರಬಜ ಅಂದ್ರೆ ರಬಜ ಗೈಸ್. ಆ ಹುಡುಗಿ ಬಂದಾಗ ಏನ್ ಮಾಡ್ತಿಲ್ಲ, ಎಲ್ಲ ಇಟ್ಟಿದ್ದೀನಿ, ಅದನ್ ಮೇಲೆ ಇಟ್ಟಿದ್ದೀನಿ.
ಇಟ್ಟಿದ್ವಲ್ಲ ಅವೆಲ್ಲ ಮುಟ್ಟಕ್ಕೆ ಹೋಗಿತ್ತು.
ಇವಾಗ ಗಣೇಶ ಮತ್ತೆ ಲಾಫಿಂಗ್ ಬುದ್ಧನ ಇಟ್ಟಿದ್ದೆ. ಆ ಹುಡುಗಿ ಎತ್ಕೊಂಡು ಹೋಗ್ಬಿಡುತ್ತೆ ಗೈಸ್. ಅದು ಗೊತ್ತಾಗಲ್ಲ ಸಣ್ಣ ಮಕ್ಳಲ್ವಾ, ಹಂಗೆ ಇರುತ್ತೆ ಒಬ್ರೊಬ್ರು ಬುದ್ಧಿ. ನಮ್ಮ ಮಕ್ಳ ಹತ್ರ ಮಾಡಲ್ಲ, ಹೋಗಿದ್ ಮನೆ ಸೈಲೆಂಟ್ ಆಗಿ ಕೂತ್ಕೊಳ್ತಾರೆ.
ಎಷ್ಟು ಬೈತಾ ಇದ್ದಾನೆ ಹುಡುಗಿಗೆ ಅಂದ್ರೆ, ಬಿಡು
ಹ್ಞೂ ಹ್ಮ್ ಹ್ಮ್ ಕೊಡು ಕೊಡು ಕಿತ್ಕೊಬಿಡೋದು, ಆಮೇಲೆ ದೂಕ್ ಬಿಡೋದು ಹಿಂಗೆ. ವಾ ನಮ್ ದಿವ ಏನ್ ಗೊತ್ತಾ ಗೈಸ್, ದಿವ ಆತರ ಇಲ್ಲ, ತಗೋ ಇಟ್ಕೋತೀಯಾ ಇಟ್ಕೋ, ಒಂಥರ ತಗೊಂಡೋಗ್ತೀಯಾ ಹೋಗು.
ಸೈಲೆಂಟ್, ತಗೊಂಡೋಗ್ತೀಯ ತಗೊಂಡೋಗು.
ಅಲ್ಲಿ ಸೈಕಲ್ ಮಾತ್ರ ಹತ್ತ ತಗೊಂಡೋಗ್ಬಿಟ್ಟಿದ್ರು, ಅದು ಕಳ್ತ. ಇನ್ನು ಅದಕ್ ಬಿಟ್ರೆ
ಇವೆಲ್ಲ ಮನೆ ಐಟಮ್, ನಮ್ಮಮ್ಮ ನನಗಂತೂ ಕೊಡಲ್ಲ, ನೀನಾರು ಆಟ ಆಡೋಗು ಅಂತ ಕೊಟ್ಟು ಕಳಿಸ್ತಿದ್ದ. ಆದ್ರೆ ಖುಷಿ ಮುಟ್ಟಕ್ ಕೊಡ್ತಿರ್ಲಿಲ್ಲ ಹುಡುಗಿಗೆ. ಒಳ್ಳೆ ಸಖತ್ತಾಗಿತ್ತು ಅದು. ಮೊಬೈಲ್ ಚಾರ್ಜ್ ಹಾಕಿದ್ದಿಲ್ಲ, ನಾನು ವೀಡಿಯೋ ಮಾಡ್ಕೋತಿದ್ದೆ, ಅದು ಸಖತ್ತಾಗಿತ್ತು.
ಹ್ಮ್ ಸಖತ್ತಾಗ್ ಒಂಥರ ರೌಡಿ ಆಡ್ದಂಗ್ ಆಡ್ತಿದ್ದ ಗೈಸ್.
ಇನ್ನೊಂದಿನ ಬರ್ಲಿ ರೀ, ಅವಾಗ ಮಾಡಿಸ್ತೀನಿ ವಿಡಿಯೋನ.
ಅಲ್ಲಿ ಇಲ್ಲಿ ಮಡಗೋದು, ಹುಡ್ಗಿ ಎತ್ಕೊಂಡು ಹೋಯ್ತಾರೆ ನಾವು ಬಿಡೋದು, ಹಿಂಗ್ ಇಟ್ಕೊಂಡು ತಕ್ಕೊಬಿಡೋದು ಒಣಗಿ.
ಹ್ಞೂ ಹೆಂಗ್ ಕೋಪ ಮಾಡ್ಕೋತ ಮತ್ತ. ಹೌದು. ಹ್ಞೂ
ಅದೇ ಚಿಕ್ಕದಲ್ವಾ, ಏನು ಮಲ್ದಂಗಿಲ್ಲ ಯಾವ್ದಕ್ಕೂ.
ನಾನು ನಾನು
ಇದು ಹಂಗಲ್ಲ, ಏನೇ ಆಗ್ಲಿ ಹುಡ್ಗಿ ಇವನು ತಳ್ಳಿ ಇವ್ನು ಸುಮ್ನೆ ನಿಂತ್ಕೋತಾನೆ, ಏನೂ ಮಾತಾಡಕ್ ಹೋಗಲ್ಲ.
ನಂತರ ದಿವ ಸೇಮ್.
ಹ್ಮ್ ನಮ್ ಖುಷಿ ಹಂಗಲ್ಲ, ಚೇರ್ ಬೇಕಂತ ಚೇರ್ ಬೇಕಂತ ಹೋಗ್ಲಿ ಅಗ್ ಅಗ್ ಅಂತೆಲ್ಲ ಅಂತಾನೆ.
ನಾವ್ ಯಾರಿಗೂ ಬೇಜಾರು ಮಾಡಕ್ ಇಷ್ಟಪಡಲ್ಲ.
ಇವ ನೋಡಿ ಏನದು ಎಡ್ಚ ಎಡ್ಚ ಕೈಲನ್ನ ಬರೆಯದ
ನನಗೂ ಹಂಗೆ ಹೆಂಗೆ ಅನ್ಸುತ್ತೆ ಗೈಸ್, ಎಡ್ಚಕ
ಇವನು ನಡೆಯೋದ್ ಗೊತ್ತ ಗೈಸ್, ಯಾವ್ದೋ ಬಲ್ದ ಕೈನ ಎಡ ಕೈನ ಇರ್ತಾನೆ
ಹೆಂಗೋ ಬಲಗೈ ಹೆಂಗೆ ಹಿಡ್ಕೊಂಬಿಟ್ಟು ಎಡಗೈ ಓಡಿಸ್ತಾ ನಂಗೆ.
ಹಿಂಗ್ ಹೋಯ್ತಾನೆ.
ಇವಾಗಲೇ ಎಡಗೈಲಿ ಬರೀತಾವೆ ಅದನ್ನೇ.
ಒಬ್ರೊಬ್ರು ಎಡಗೈಲೆ ತಿಂತಾರಪ್ಪ, ಹಂಗ ಆಗ್ಬಿಡ್ತಾನೆ ಭಯ ಹಂಗೆ.
ಹ್ಞೂ ನೋಡಿದ್ದೀನಿ.
ಅವ್ರು ತಿನ್ನೋದು ಹಂಗೆ ಬಲಗೈಲೆ ತಿಂದಂತಾನೆ.
ಹ್ಞೂ
ಇವ ಎಡಗೈ ಯೂಸ್ ಮಾಡ್ತಾನ ಅವಾಗ ತಿನ್ನಕ್ಕೆ.
ಬರೆಯೋಕೆ ಎಡಗೈ ಯೂಸ್ ಮಾಡ್ತಾ ಇದ್ದೀನಿ.
ಇವಾಗ ಹೇಳ್ಕ ಅಂದ್ರೆ ಏನ್ ಗೊತ್ತಾ ಗೈಸ್, ನಮ್ ಖುಷ್ ದಿವ ಏ
ನೋಡ ನೋಡು, ಒರೆಸ್ಬಿಟ್ಟು ಬಟ್ಟೆ ಒರ್ಸ್ಕೊತಾ ಇದ್ದಾನೆ. ಅಯ್ಯೋ ಏ ಗಬಿ,
ಇವನ್ ದಿವ ಏನ್ ಗೊತ್ತಾ ಗೈಸ್, ಚಕ್ಲು ಬಟ್ಟೆ ಹಾಕೊಂಡೆ ತಿನ್ನಲ್ಲ, ಚೇರ್ ಮೇಲೆ ಕುತ್ಕೋಬೇಕು, ಸ್ಪೂನೇ ಹಾಕ್ಬೇಕು, ಕೈಯಲ್ಲಿ ತಿನ್ನಲ್ಲ. ನಮ್ ಖುಷಿ ಹಂಗಲ್ಲ, ಚಕ್ಲು ಬಟ್ಟೆ ಹಾಕತಾನೆ, ಕೈಯಲ್ಲೇ ತಿಂತಾನೆ. ನಮ್ ದಿವ ಸ್ಪೂನ್ ಬೇಕೇ ಬೇಕು ಗೈಸ್ ಅವ್ನ್ಗೆ,
ಅದೇ ಹೇಳಿವಾ ಅವರಪ್ಪ ಎಲ್ಲ ಡಿಟ್ಟೋ ಜೆರಾಕ್ಸು.
ಸ್ಪೂನ್ ಬೇಕೇ ಬೇಕು ಅವ್ನ್ಗೆ.
ಬೈತಾ ಇದೆಯಾ? ಅರ್ಥ ಆಗಲ್ಲ ಬಿಡು ಅವನಿಗೆ.
ಭಯಕ್ ಬರಲ್ವಲ್ಲ ಅದಕ್ಕೆ
ನೋಡಿ ಗೈಸ್, ಬಲಗೈಲಿ ಬರೆಸ್ತಾ ಇದ್ದೀನಿ. ಬರೀ ಮಗನೇ.
Happy birthday, ಅದೇ ಅವಾಗೆ.
ಬರಿತಾ ಇದ್ದಾನೆ. ಅಭ್ಯಾಸ ಮಾಡಿಸಿದ್ರೆ ಬಲಗೈ ಬರಿತಾ ಇದ್ದಾನೆ ಅಲ್ಲಿ.
ಇಲ್ಲ ಬರ್ತಾ ಇಲ್ಲ. ರೌಂಡ್ ಗೊತ್ತಾಯ್ತಾ?
ಹ್ಞೂ ಬರೀ ಮಗನೇ, ಸುಮ್ಮನಿರು ಸುಮ್ಮನಿರ್ತೀವಿ. ಅವ್ನು ಬರೀಲಿ ಕೊಡವಾ ದಿವಿ.
ದಿವ ನೀನ್ ಅರ್ಧ ಬರೀ ನೋಡೋಣ.
ಹ್ಞೂ ಎರಡು ಜಾಗದಲ್ಲಿ ಬರೀಯಪ್ಪ.
ಆ ಕಡೆ ಅರ್ಧ, ಆ ಕಡೆದು
ಅಲ್ಲಿ ಇನ್ನೊಂದು ಐತಲ್ಲ ತಮಗೋದ, ತಮಗು ಬಳಪನ.
ತೋಳ ತೋಳ ಖುಷಿ.
ಹ್ಞೂ ಇಬ್ರು ಬರೀರಿ. ಈ ಕೈಯಲ್ಲಿ ಬರೀತೀವ?
ಆ ಆ ಕಡೆ ಕೈ ಬರೀವಾ ಎಡಗೈಲಿ. ಏ ಬರೀ ನೋಡೋಣ, ಏ ಬರೀ.
ಬಲಗೈ ಹೋಯ್ತೈತೆ. ಖುಷಿ ಅಭ್ಯಾಸ ಮಾಡ್ಸೋರ್ ಕಲಿತಂಗಣ ಬಲಗೈಲಿ. ಇಲ್ಲ ಉಲ್ಟಾ ಕಾಣೋ. ಹ್ಞೂ ಬರಿ. ನೋಡಿ ಗೈಸ್, ಫೈನಲಿ ರೈಸ್ ರೆಡಿ ಆಗಿದೆ. ಇವಾಗ ತಟ್ಟೆಗೆ ಹಾಕ್ತಾರೆ. ಅವ್ರು ಸ್ವಲ್ಪ ಆಯಿಲ್ ಕಡಿಮೆ ಹಾಕೋದ್ರಿಂದ ಅದು ಟೇಸ್ಟ್ ಸ್ವಲ್ಪ ಕಡಿಮೆ ಬರುತ್ತೆ. ರೈಸ್ ಚೆನ್ನಾಗಿ ಟೇಸ್ಟ್ ಬರಬೇಕಂದ್ರೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಬೇಕು.
ಏನಿಲ್ಲ, ಚೆನ್ನಾಗೇ ಬಂದಿರುತ್ತೆ. ಬನ್ನಿ ತಿಂದು ನೋಡ್ಬಿಟ್ಟು ಹೇಳ್ಬೇಕು.
ಓಕೆ ನೋಡಿ ಗೈಸ್, ಮೂರು ಜನ ಒಟ್ಟಿಗೆ ಕೂತ್ಕೊಂಡು ತಿಂತಾ ಇದೀವಿ. ಹಾಗೆ ನಮ್ಮ ನವಿ ಕೂತಿದ್ರು, ಇವಾಗ ಏನೋ ಉಪ್ಪು ಏನೋ ಥರ ಹೋಯ್ತಾ ಇದ್ದಾರೆ.
ಅನ್ನ ಅನ್ನೋದು ಹ್ಮ್ ಸತ್ತೋದೆ.
ಅನ್ನನಾ? ಹ್ಞೂ ಸರಿ, ಯಾವ ಕೈಲಿ ತಿನ್ನೋದು?
ಹ್ಮ್ ಇದು ಕೈಲಿ ತೆಗೆಯೋದು.
ಏಯ್
ಈ ಕೈಯಲ್ಲಿ.
ಇದು ಕೈಲಿ ತಿನ್ನೋದು.
ಖುಷಿ, ನಿನ್ಗೇನು ನೋಡಿ ನಗ ಬಂತು? ಇದು ಮಗನೇ ಕಕ್ಕ ಕೈ.
ಲೇ ಥೂ, ಯಪ್ಪ ಇಷ್ಟು ಅಂತ ತೊಳ್ಕೊತಿದ್ದ ನಿನ್ ಕೈಯಲ್ಲೆಲ್ಲ ತಿಂತೀನಲ್ಲ ಮೊನ್ನೆ. ಥೂ ಕಾವ್ಯ.
ನಮ್ ದಿವಾನೇ ಗೈಸ್, ಅವನೇ ಹೋಗ್ತಾನೆ ಬಾತ್ರೂಮ್ಗೆ, ಅವನೇ ಎಲ್ಲ ವಾಶ್ ಮಾಡ್ಕೊಂಡ್ ಬರ್ತಾನೆ.
ಇಲ್ಲ, ಆ ಕೈಯಲ್ಲೇ ಮಾಡ್ಕೋತಾನೆ, ಇವಾಗ ಸುಮ್ಮನೆ ಹೇಳ್ತಿದ್ದಾನೆ ಗೈಸ್.
ಹ್ಮ್ ನಮ್ಮನೇನು ಕೇಳಲ್ಲ, ಕುರಿಯಲ್ಲ. ಸೊ ತಿನ್ಬೇಕಾರೆಲ್ಲ ಬೇಕಾ ಇದೆಲ್ಲವಾ? ನಮ್ ದಿವ ಅಂತ ತರಲೆ ನನ್ನ ಮಗ. ಸೊ ಗುಡ್ ಬೈ. ಸೊ ನಮ್ಮ ದಿವನೇನು ತೊಂದರೆ ಇಲ್ಲ, ಇದ್ರದ್ದೇ ಒಂದು ಸ್ವಲ್ಪ ಪ್ರಾಬ್ಲಮ್ಮು, ಇವ್ರ ಅಮ್ಮನೇ ಎಲ್ಲ. ಹ್ಞೂ ಸರಿ, ಓಕೆ ಗೈಸ್, ತಿಂದ್ಬಿಟ್ಟು ಸಿಗ್ತೀನಿ.
ದಿವಂಗು ನೋಡ್ ಕೂತ್ಕೋಬೇಕು ಗೈಸ್. ಭಯ ಬಾ ಕೂತ್ಕೋ, ಭಯ ಬಾ ಕೂತ್ಕೋ.
ಅಂದರೆ ಎದ್ರಿಕೋತಾನೆ ಅಷ್ಟೇ, ಇಲ್ಲ ಲೈಟ್ ಹಾಕ್ಬೇಕು, ಇಲ್ಲ ಒಬ್ರು ಯಾರಾದರೂ ಇರಬೇಕು. ನಮ್ಮ ದೇವ ನಮ್ಮ ನವೀನೇ ದೇವ ಫಿಲಮ್ ನೋಡಂಬ ಅಂತ ಜೊತೆ ಕರ್ಕೊಂಡು ಕರ್ಕೊಂಡು ತೋರಿಸಿ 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 ಎದ್ರಿಕೊಳ್ಳೋದು ಅಲ್ಲಿ ಇಷ್ಟಪಡ್ತಾನೆ, ಆದರೆ ಭಯ ಪಡ್ತಾನೆ ಎಲ್ಲರೂ ಒಬ್ಬನೇ ಹೋಗೋ ಹೊರಗಡೆ ಹೋಗೋಕ್ಕೆ.
ಆದ್ರೆ ದೇವನ್ ಮೂವಿ ನೋಡಕ್ ಇಷ್ಟಪಡ್ತಾನೆ.
ನಿಧಾನ ನಿಧಾನ, ಏನು ಅರ್ಜೆಂಟ್ ಏನಿಲ್ಲ. ತಿಂದ್ಬಿಟ್ಟು ಮತ್ತೆ ಸಿಗ್ತೀವಿ ಗೈಸ್. ನೋಡಿ ಗೈಸ್, ಸೂಪರ್ ಆಗೈತಂತೆ.
ಹೆಂಗೈತೆ?
ಅಮ್ಮ ಮಾಡೋದು ರೂಪ ಇದೆ.
ಸೂಪರ್ ಐತಾ?
ಅಪ್ಪಂಗ್ ಚೆನ್ನಾಗಿದಾವಂತೆ.
ನಂಗೆ ಸಪ್ಪೆ ಸಪ್ಪೆ ಅನ್ನಿಸ್ತೈತೆ. ಖುಷಿ ಚೆನ್ನಾಗೈತಾ? ಸೂಪರ್ ಅನ್ನು,
ಉಪ್ಪು ಕಾಲ
ಸೂಪರ್.
ಇಲ್ಲಿ ಸೂಪರ್ ಮಗ್ನೆ,
ಉಪ್ಪು ಕಾಲ ಇದೆ ಸ್ವಲ್ಪ.
ಹ್ಞೂ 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 ಸಪ್ಪೆ ಮಾಡೋಳು ಮಗನೇ, ಉಪ್ಪಿನ ಹಾಕ್ಬೇಕಾಗಿತ್ತು.
ಅಮ್ಮ ಏನು ಆಗೋದು ಇಲ್ಲ.
ಸಕ್ಕತ್ತಾಗೈತೆ ಅಲ್ವಾ ಮಗ್ನೆ?
ಹ್ಮ್
ಟೇಸ್ಟ್ ಚೆನ್ನಾಗೈತೆ, ಗಮ್ಮತ್ತೈತೆ, ಆದರೆ ಸಪ್ಪೆ ಸಪ್ಪೆ ಹೊಡಿತೈತೆ. ನಿಮಗೆ ಸಪ್ಪೆ ಅನ್ನಿಸ್ತಲ್ವಾ? ಮೋಸ್ಟ್ಲಿ ನನ್ನ ಜ್ವರದ ಬಾಯಿಗೆ ಇರಬೇಕು. ತಿನ್ನಿ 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 ಮಗಳ.
ನೋಡಿ ಗೈಸ್, ಇದೆ ಪಕ್ಕದ ಮನೆ ಹುಡುಗಿ ಬಂದಿದೆ. ಸೊ ನೋಡಿ ಇವಾಗ ಒಂದು ತೋರಿಸ್ತೀನಿ ಇವಾಗ ನಮ್ಮ ಖುಷಿ ಹಾಗೆ ನಮ್ಮ ಇವಾಗ ಏನು ಮಾಡ್ತಾರೆ ಅಂತ.
ಇಲ್ಲಿ ಕೆಳಗಡೆ
ನೋಡಿ ಇವಾಗ ಅಲ್ಲಿ ಗಣೇಶ ಇಟ್ಬಿಟ್ಟು ಈ ಹುಡುಗಿಗೆ ಹೇಳ್ತಾ ಇದ್ದೀವಿ ತಗೋಗು ಅಂತ.
ಇಲ್ಲಿ ಇಲ್ಲಿ
ಅಲ್ಲಿ ಗಣೇಶ ಅಲ್ಲಿ ನೋಡು, ಅಲ್ಲಿ ಆಂಟಿ ನೋಡು. ಅಯ್ಯೋ ಹುಡುಗಿ,
ಕನ್ನಡ ಬರಲ್ಲ.
ಅವ್ಳು ಪಕ್ಕದ ಮನೆ ಹುಡುಗಿ ಕನ್ನಡ ಬರಲ್ಲ ಗೈಸ್. ಹಂಗೆ ಮಾಡ್ಬಾರ್ದು ಇವಾಗ, ಸುಮ್ಮನಿರು ನೀನು.
ಸುಮ್ನೆ ಪಾಪ ಏನ್ ಮಾಡ್ತಾರೆ ನೋಡೋಣ.
ಅವನು ನೋಡಿ
ಅಲ್ಲಿ ನೋಡಲ್ಲಿ ಮಗ್ನೆ.
ಅದನ್ನ ಸೇಫ್ ಮಾಡ್ಕೊಂಬಿಟ್ಟ ಅವನು. ಅಲ್ಲೇ ನಿಂತ್ಕೊ, ಅಲ್ಲೇ
ಖುಷಿ ಫಸ್ಟ್ ನೋಡು.
ಅಲ್ಲಿ ನೋಡಿ ನೋಡಿ ಗೈಸ್, ನಾಟಕಗಳು ಇವ್ರದ್ದೆಲ್ಲ ಓವರು. ಈ ಹುಡುಗಿಗೆ ಕನ್ನಡ ಬರಲ್ಲ, ಅರ್ಥನೂ ಆಗಲ್ಲ.
ಹ್ಮ್ ಏನೋ ಒಂದ್ ಚೂರ್ ಚೂರ್ ಅರ್ಥ ಮಾಡ್ಕೊಳ್ತೀವಿ, ಅದು ಇದು ತಗೊಂಡಿದ್ರು ಅಷ್ಟೇನೆ.
ಹ್ಮ್ ನೋಡಿ ಮತ್ತೆ ಒಂದು ಸ್ವಲ್ಪ ರಬಾಜಿನೇ ಐತೆ ಇದು, ಕಿತ್ಕೊಳ್ಳುತ್ತೆ ಅವ್ರಿಗೆ.
ಹ್ಮ್
ನೋಡಿ ನೋಡಿ ಕೊಡಕ್ಕೆ ಹೋಯ್ತಿರೋದ ಖುಷಿ. ಹಾಂ ಇವಾಗ ಕಿತ್ಕೊಳ್ತಾರೆ ನಾಟಕ.
ಬಾಯ್. ನಮ್ದು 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 ನೋಡಿ ಸರಿ ತಳ್ಳುದ್ಲ ಹುಡುಗಿ. ಹೋಯ್ತಾರದ ಹಿಂಗನೆ ಮುಳ್ಳ ಹಂಗ ಆಡ್ಕೊಂಡ್ ಆಡ್ಕೊಂಡೆಯ ಹೊಡೆದೇ ಬಿಡ್ತಾನೆ ನೋಡಿ. ನಮ್ ದಿವಂಗ ಹತ್ರ ಬುದ್ಧಿಲ್ಲ, ಹೊಡಿಬೇಡ್ದು ಅನ್ನೋದು.
ಹ್ಮ್
ಗೈಸ್ ಹಂಗೇನ ನಮ್ದು ಗಣೇಶನ್ ಹೊಡೆದೇ ಹಾಕ್ಬಿಟ್ರು ಗೈಸ್.
ಅವಳಲ್ಲ ನಿನ್ ಮಗ.
ಬರಲ್ಲ ಅಂತ ತಾನೆ. ನೈ ಹಾವ ನೈ ಹಾವ ಬರಲ್ಲ ಬರಲ್ಲ. ಇಲ್ಲೇ ಇರ್ತೀಯಾ? ಬರಲ್ಲ ಗೈಸ್ ಕನ್ನಡ. ನಾನ್ ಸುಮ್ಮನೆ ಮಾತಾಡೋದು. ನಮ್ ಜೊತೆ ಇದ್ರೆ ಕನ್ನಡ ಕಲ್ತ್ಕೋಬೇಕು.
ಆಯ್,
ಆಯ್
ಏನು ಹೆಸರು ಇವಳ್ದು?
ಗೊತ್ತಿಲ್ಲ,
ಅವ್ರು ಕರೆದ್ರು ನನಗೂ ಅರ್ಥ ಆಗಲಿಲ್ಲ.
ತುಂಬಾ ಸಲ ಕರೀತಾರೆ, ನಂಗೆ ಗೊತ್ತೇ ಆಗಲ್ಲ ಅದು.
ಹಾಂ ಬರ್ತಾ ಇರುತ್ತೆ ಡೈಲಿ ಇವು ಪಾಪು, ಅದ್ರ ಹೆಸರು ಗೊತ್ತಿಲ್ಲ.
ಒಂದೊಂದ್ಸಲ ಒಂದೊಂದ್ ಕರೀತಾರೆ.
ಅವ್ರ ಅಮ್ಮಂಗೆ ಯಾರಿಗೂ ಬರಲ್ಲ ಕನ್ನಡ.
ನಾವ್ ಮಾತಾಡೋದೇ ಇಲ್ಲ.
ಕನ್ನಡ ಬರಲ್ವಲ್ಲ ಕನ್ನಡನ.
ಅವ್ರ ಅಪ್ಪ ಮಾತಾಡ್ತಾರೆ. ಹ್ಮ್
ಹ್ಞೂ ನೋಡಿ ಅವನು ಕೊಡಪ್ಪ, ಎಲ್ಲಿ ರಿಮೋಟ್ ಕೆಳಗೆ ಎಸ್ಬಿಡ್ತೀನಿ ನೀನು, ಕೊಡು.
ಅವ್ರ ಅಪ್ಪಗೆ ಹೊಡೆಕ್ ಹೋಯ್ತು.
ನೋಡಿ ನೋಡಿ ಸೈಕಲ್ ತಗೊಂಡೋಗ್ತಿರೋದಕ್ಕೆ.
ಏಯ್ ಏಯ್ ಯಾಕೆ ಹೊಡಿತಿರೋದು? ಸರಿಗಳು ತಕ್ಕೊಂಡ್ ಸರಿಗಳು
ಸಾರಿ ಕೇಳೋದಾದ್ರೆ ಹಿಂಗೆ ಇವಳು ಕಳ್ಸಿರೋದು. ಸಾರಿ ಸಾರಿ ಕೇಳೋದ್ರೆ ತಪ್ಕೊಳ್ಳೋದು, ಪಪ್ಪಿ ಕೊಡೋದು,
ಎತ್ಕೊಂಡೋಗ್ಲ ಸೈಕಲ್? ಸೈಕಲ್ ಎತ್ಕೊಂಡೋಗ್ಲು ಅವ್ರ ಮನೆಗೆ ಎತ್ಕೊಂಡು ಕೊಡಲ್ವಾ ಸೈಕಲ್?
ಜಾಗ ಕೊಡು. ಅಯ್ಯೋ ಹುಡುಗಿ ಕೆರ್ಕತೈತೆ ಬತ್ತ ಇಲ್ವಲ್ಲಪ್ಪ ಇದು ಅಂತ.
ಎತ್ಕೋ.
ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಗೈಸ್. ಡ್ಯೂಟಿ ಮುಗಿಸ್ಕೊಂಡು ಇವಾಗಿನ ಬಂದು ಎರಡು ಗಂಟೆ ಊಟ ಹಾಕೊಟ್ಟಿದ್ದಾರೆ ನಮ್ಮ ನವಿ. ಅದಕ್ಕೆ ಇಲ್ಲಿ ಇವರಿಬ್ಬರು ರೆಡಿಯಾಗಿ ಕೂತಿದ್ದಾರೆ ತಟ್ಟೆ ಮುಂದೆ, ಮುದ್ದೆ ತಿನ್ನಕ್ಕೆ ಬರ್ತೀನಿ ಪಾಪ ನಾನು ಅಂತ. ಸೊ ಮುಟ್ಬೇಡಿ ನೀವು ಮಕ್ಕಳ, ಅಮ್ಮ ಅನ್ನ ಕೊಡ್ತಾ ಇದ್ದಾರೆ ನಿಮಗೆ. ದಿವ್ಯೇ ಹೇಳಿದ ಮಾತೆ ಕೇಳಲ್ಲ ಗೈಸ್ ಇವರು. ದಿವಾ, ನೀನು ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಕಳಿಸ್ಬಿಡ್ತೀನಿ ನೋಡು. ಬಂತು ಬಂತು ಅನ್ನ ನಿಮ್ಮದು, ಅನ್ನ ಮೊಸರು ಸಾರು. ಸೊ ಸ್ವಲ್ಪ ಬೆಟರ್ ಆಗಿದ್ದೀನಿ ಗೈಸ್, ಫುಲ್ ಹುಷಾರಾಗಿಲ್ಲ, ಸ್ವಲ್ಪ ಜ್ವರ ಹಂಗೆ ಇದೆ. ಅದಕ್ಕೆ ಇವ್ರನ್ನ ನಮ್ಮ ತಟ್ಟೆಗೆ ಕೈ ಹಾಕಿಸ್ತಾ ಇಲ್ಲ ಇವತ್ತ. ಹಲೋ ಮಕ್ಕಳ, ಹ್ಞೂ ತೊಗೊಂಬೋಗು, ತಿನ್ನು ನೀನು ತಿನ್ನು. ಯಾರು ಫಸ್ಟ್ ತಿಂತಾರೆ, ನೀನಾ ನಾನಾ? ಹ್ಞೂ ಹೋಗು, ಸ್ಪೂನ್ ಕೊಟ್ಟಳದು ಪರವಾಗಿಲ್ಲ, ತಿನ್ನು ಕೈಲಿ. ನಾನು ಕೈ ತೊಳಿತೀನಿ ಅಂತ ಹೋಯ್ತಾರದು ಗೈಸ್ ಇವನು. ಅವ್ರ ಅಣ್ಣ ಹೋದ್ನಲ್ಲ, ನಾನು ಯಾಕೆ ಹೋಗ್ಬಾರ್ದು ಅಂತ. ನಮ್ಮ ನವಿಯವ್ರು ನೋಡಿ ಅಲ್ಲಿ ಹೋಗಿ ಕೂತ್ಕೊಂಡು ತಿಂತಾ ಇದ್ದಾರೆ. ನಮ್ಮ ಹತ್ರ ಮುನ್ಸ್ಕೊಂಡಿದ್ದಾರೆ ಇವತ್ತು, ನಮ್ಮ ಜೊತೆ ಮಾತಾಡಲ್ವಂತೆ. ಸೊ ಯಾಕೆ ಏನು ಅಂತ ಅದೆಲ್ಲ ಊಟ ಆದಮೇಲೆ ತಿಳಿಸ್ತೀನಿ ಗೈಸ್, ಅವರೇ ಹೇಳ್ತಾರೆ ಬಾಯ್ ಬಿಟ್ಟು. ಓಕೆ
ಇಲ್ಲ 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 ಇಲ್ಲ
ಓಕೆ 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 ವಾ ಓಕೆ ಹೇಳ್ಬೇಕು ಮಗನೇ. ಆ ಆ ಆ ಇಲ್ಲ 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 ಇಲ್ಲ,
ಇಲ್ಲ ಇಲ್ಲ ಇಲ್ಲ
ಎಸ್ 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 ಎಸ್.
ಇಲ್ಲ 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 ಇಲ್ಲ
ಏನು ಗೊತ್ತಾ ಗೈಸ್, ಅವಾಗಲೇ ಅವಳು ಮುನ್ಸ್ಕೊಂಡಿದ್ದು. ಸೊ ನಮ್ಮದು ಊಟ ಆಯ್ತು ಇವಾಗಿನ ಜಸ್ಟು.
ಖಾರ ಖಾರನ ನಾಗೆಲ್ಲ
ಮಾತಾಡೋಕ್ಕಾಯ್ತಲ್ಲ, ಸ್ಟ್ರಾಂಗಾಗಿ ಮಾಡ್ಬಿಟ್ಟಿದ್ದಲ್ಲ ಗಂಡಂಗೆ ಬಾಯಿ ರುಚಿ ಸಿಗಲಿ ಅಂದ್ಬಿಟ್ಟು ಸ್ವಲ್ಪ ಕಮ್ ಖಾರ ಜಾಸ್ತಿ ಹಾಕೊಟ್ಟಿದ್ದಾಳೆ. ಏನು ಸಾಂಬಾರು, ಮಸಾಲೆ ಸಾಂಬಾರು, ಅವರೆಕಾಳು ಇದ್ವಲ್ಲ,
ಯಾವಾಗ್ಲೂ ಅವರೆಕಾಳು ಅವರೆಕಾಳೇ ತಗೊಳ್ತಿದೀವಿ.
ಅಂದರೆ ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ಚೆನ್ನಾಗಿ.
ಏ ನೀನ್ ಯಾಕೆ ಅಲ್ಲಿಂದ ತಗೊಬಂದೆ? ನಂಗ್ ಮಡ್ಗಿರೋದಲ್ಲಿ
ಸೊ ಇನ್ನೊಂದೇನಪ್ಪ ಅಂದರೆ ನಮ್ಮ ನವಿ ಕ್ಯಾರೆಟ್ ತೊಗೊಂಬನ್ನಿ ಅಂತ ಕೇಳಿದ್ರು. ನೋಡಿ ಅನ್ನ ಅರ್ಧ ಬರ್ಧ ತಿಂದ್ಬಿಟ್ಟು ಹೋಗಿದ್ದಾನೆ ಇಲ್ಲೇ ಒಬ್ಬ. ಕ್ಯಾರೆಟ್ ತಗೋ
ಏ ಅಲ್ಲಿ ಹಾಕ್ಬಿಡೋದಿದೆ, ಸುಮ್ಮನೆ ಪಾಪು ನೀನು.
ನೋಡಿ, ತರಕಾರಿನೆಲ್ಲ ಸುಮ್ಮ ತುಂಬ್ಕೊ ತಗೋತಾ ಇದ್ದಾರೆ, ಜೋಡಿಸ್ಕೊತಾ ಇಲ್ಲ. ಮಾತಾಡ್ರಿ ಏನಕ್ಕೆ ಅಂತ,
ನಾನೇನ್ ಮಾತಾಡ ನಾನೇ ಯಾಕೆ ಮಾತಾಡ
ಯಾಕೆ ಮುನ್ಸ್ಕೊಂಡಿದ್ದೆ ಹೇಳಿ. ಒಂದು ಹತ್ತು ನಿಮಿಷ ಅದು
ಬೇಕು ಬೇಕು ಅಂತ ನಮ್ ಸಬ್ಸ್ಕ್ರೈಬರ್ ಹತ್ರ ಎಲ್ಲ ಬಯಸ್ತೀಯಲ್ಲ ಅಲ್ಲಿ.
ಎಂಥದ್ದು ಇಲ್ಲ ಬೈಸಲ್ಲ ಹೇಳು, ಬೇಗ ಹೇಳ್ಬೇಕು, ಟೈಮ್ ಇಲ್ಲ ನಮಗೆ.
ನಾ ಏನಿಲ್ಲ, ಒದ್ದೆ ಹೊಡಿತೀನಿ ಪಾಪು ನೀವ್ ಇಬ್ರಿಗೆ ಹೋಗಿ.
ಫೋನ್ ಮಾಡಿದ್ಲು ಗೈಸ್, ಒಂದು ಗಂಟೆಲಿ ಫೋನ್ ಮಾಡಿದ್ಲು, ಕೆಲಸ ಇದೆಯಾ ಮಧ್ಯಾಹ್ನ ಮೇಲೆ ಇಲ್ವಾ ಮಧ್ಯಾಹ್ನ ಬರ್ತೀಯ ಅಂತ.
ಗೆಟ್ ಲಾಸ್ಟ್. ಬಟ್ಟೆ ಎಲ್ಲ ಗಲೀಜಾಗಿ ಸ್ನಾನ ಮಾಡ್ಸ್ಕೋಗಿ ಅಪ್ಪನ ಹತ್ರ.
ಸೊ ಮೂರುವರೆ ಆಗಿದೆ ನೋಡಿ ಇವಾಗ. ಕೆಲಸ ಇಲ್ಲ ಕಣ್ರಿ ಅಂದರೆ, ಹಂಗಾರೆ ಬರ್ತಾ ಒಂದು ಒಂದು ಅರ್ಧ ಕೆ ಜಿ ಕ್ಯಾರೆಟ್ ತೊಗೊಂಬನ್ನಿ ಅಂತ ಹೇಳಿದ್ರು.
ಅಷ್ಟೇ ಅಷ್ಟೇ ಹೋಗಿ.
ಯಾಕೆ ಅಂತ ಕೇಳಿದೆ, ಕ್ಯಾರೆಟ್ ಹಲ್ವ ಮಾಡ್ತೀವಿ ಅಂತ ಹೇಳಿದ್ರು. ಕ್ಯಾರೆಟ್ ಹಲ್ವಾ ತಿಂದ್ಬಿಡ್ತಾರಲ್ಲ ಇವ್ರು ಅಂದ್ಬಿಟ್ಟು ಬೇಡ ಅಂದೆ. ಅಷ್ಟಕ್ಕೆ ಮುನ್ಸ್ಕೊಂಡ್ರು ಗೈಸ್. ಏನಕ್ಕೆ ಕ್ಯಾರೆಟ್ ಹಲ್ವಾ ಅಂತ ಕೇಳಿದೆ, ತಿನ್ನಬೇಕು ಅನ್ನಿಸ್ತಾಯಿದೆ ಅಂದರು. ಸೊ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ ತಿಂದ್ಬಿಟ್ಟು ಆಮೇಲೆ ಮತ್ತೆ ಅಲ್ಲೂ ಪ್ರಾಬ್ಲಮ್ ಆಗ್ಬಿಟ್ರೆ ಮತ್ತೆ ಇನ್ನೊಂದು ಆರು ಸಾವಿರ ಖರ್ಚು ಮಾಡೋಕ್ಕಾಗಲ್ವಲ್ಲ ಗೈಸ್.
ಗೈಸ್, ಯಾವಾಗಲೂ ಡೈಲಿ ತಿಂತಾ ಇರ್ತೀನ,
ಡಾಕ್ಟ್ರ್ ಹೇಳಿದಾರಲ್ವಾ ಸ್ವಲ್ಪ.
ಅಪರೂಪಕ್ಕೆ ತಾನೇ ತಿನ್ಬೇಕು ಅಂತ ಅನ್ಸೋದು. ತಿಂದೇ ಇಲ್ಲ ಗೈಸ್ ಟೀನ ನಾನು ಏನುವೆ.
ಹಾಂ
ಆಮೇಲೆ ಯಾರೋ ಒಬ್ರು ಕಮೆಂಟ್, ಕಾಫಿ ಕುಡಿಯಲ್ಲ ಅಂತ ಕುಡಿತಾ ಇದ್ದೀರಾ.
ಹಾಗೆ
ತಲೆನೋವು ಬಂದಾಗ, ತೀರಾ ತಲೆನೋವು ಬಂದಾಗ ಮಾತ್ರ ಕುಡಿತೀನಿ ಗೈಸ್. ಕಾಫಿ ಅಷ್ಟೊಂದು ಬಿಟ್ಟೇ ಬಿಡೋಷ್ಟಿಲ್ಲ.
ನಾನಂತೂ ಪ್ರತಿದಿನ ಕುಡ್ದೆ ಕುಡಿತೀನಿ ಗೈಸ್, ನನಗಂತೂ ಅದು ಅಡಿಕ್ಷನ್ ಆಗ್ಬಿಟ್ಟಿದೆ.
ನಾನು ಕುಡಿಯೋದೇ ಇಲ್ಲ ಕಾಫಿ ಟೀ.
ಇತ್ತಾಗಿ ಎಣ್ಣೆ ಇದು ಡ್ರಿಂಕ್ಸ್ ಏನು ಕುಡಿಯಲ್ವಲ್ಲ, ಇದಾದ್ರೂ ಕುಡಿಯೋಣ ಅಂತ ಕುಡಿತೀನಿ ಅಷ್ಟೇ.
ಕಾಫಿ ಟೀ ಇವರು ಡೈಲಿ ಕುಡಿದ್ರೆ ಬಿಡೋದು ಇಲ್ಲ ಹಂಗೆ. ಅವರೇ ಅವರೇ ಮಾಡ್ಕೊಡ್ತಾನೂ ಇರ್ಲಿಲ್ಲ.
ಹೌದು, ಅವನ್ನ ಅರಳಿಕೆ ತುರುಕ್ಬಿಟ್ಟು ಡೋರ್ ಹಾಕಿ ಹೇಳ್ತೀನಿ ಅವನ್ನ ಖುಷಿನ ಒಳಗೆ ಹೋಗಿ ನಿಂತ್ಕೊಂಡವನಲ್ಲ.
ಕಾಫಿ ಟೀ ಏನಾರ ಹತ್ರ ಅಷ್ಟೊಂದು ಸ್ನಾನ ಮಾಡ್ಕೋಗಿ ಅಪ್ಪನ ಹತ್ರ ನೋಡಿಲ್ಲ.
ಆಗಲ್ಲಪ್ಪ ಅಪ್ಪನ ಕೈಲಿ ಆಗಲ್ಲ, ಅಪ್ಪಂಗೆ ಹುಷಾರಿಲ್ಲ, ಅಮ್ಮನ ಕೈಲಿ ಮಾಡಿಸ್ಕೊಳ್ಳಿ.
ಅಯ್ಯೋ ಅಪ್ಪ, ಹೋಗಿ ನೋಡಿ ಬಟ್ಟೆ ಎಲ್ಲ ಗಲೀಜಾಗಿತ್ತು, ಹೋಗಿ ಸ್ನಾನ ಮಾಡ್ಕೊಳ್ಳಿ.
ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.
ರೆಡಿ ಆಗಿರೋದೇ ತರ್ಬೇಕು ತಾನೆ ಕಾಳ.
ಕಾಳು ಕಡಿಮೆ ರೇಟ್ ಅಮ್ಮ ಇದು, ಇಪ್ಪತ್ತು ರೂಪಾಯಿ ಕೆ ಜಿ. ಇದು ಬಟಾಣಿ ಗೈಸ್, ಇದು ಇಪ್ಪತ್ತು ರೂಪಾಯಿ ಕೆ ಜಿ. ಹಾಂ, ಕಮ್ಮಿ ಆಗೈತೆ. ಅದನ್ನು ಬಿಡಿಸ್ಕೊಂಡು ಫ್ರೆಶ್ ಆಗಿರೋ ತಿನ್ನೋದು, ಯಾವತ್ತೋ ಒಣಗಿಸಿ ಬಣ್ಣ ಕಟ್ಟಿರೋ ತಿನ್ನೋದು, ಯಾವ್ದು ಬೆಟರು?
ಇದು ಬೆಟರ್ ಆಯ್ತು.
ಹ್ಞೂ ಇವತ್ತಿನ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬೈ ಬಾಯ್ ಬಾಯ್ ಮಾಡಿ.
ಇವಾಗ ಇದನ್ನ ಎಂಡ್ ಮಾಡಿ ಅದನ್ನೇ ಸ್ಟಾರ್ಟ್ ಮಾಡ್ತಾ ಇರಿ ಗೈಸ್.
ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಯಾ ಕ್ಯಾರೆಟ್ ಹಲ್ವಾ ಮಾಡಿಸ್ ಮಾಡಿಸ್ತಾರಲ್ಲ ಅದಕ್ಕೋಸ್ಕರ.